ಕಾರ್ಕಳ ಟೈಗರ್ಸ್ ಹಾಗೂ ಬೋಳ ಪ್ರಶಾಂತ್ ಕಾಮತ್ ಅಭಿಮಾನಿ ಬಳಗದ ವತಿಯಿಂದ ಪತ್ರಿಕಾ ಮಾಸಾಚರಣೆ ಹಾಗೂ ಪತ್ರಕರ್ತರಿಗೆ ಸನ್ಮಾನ ಕಾರ್ಯಕ್ರಮ ಸಾಲ್ಮರದ ಗುರುದೀಪ್ ಗಾರ್ಡನ್ಸ್ನಲ್ಲಿ ನಡೆಯಿತು. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಎಸ್ವಿಟಿ ವನಿತಾ ಪದವಿ ಪೂರ್ವ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲೆ ಮಿತ್ರಪ್ರಭಾ ಹೆಗ್ಡೆ ಮಾತನಾಡಿ, ಸಮಾಜದಲ್ಲಿ ಆಗುವ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸಗಳನ್ನು ಹಾಗೂ ಸರ್ಕಾರದ ಲೋಪದೋಷಗಳನ್ನು ಸರಿಪಡಿಸುವಲ್ಲಿ ಪತ್ರಿಕಾ ರಂಗ ಬಹಳ ಮುಖ್ಯವಾಗಿದೆ ಎಂದರು. ಪತ್ರಿಕೆಗಳು ಸಮಾಜದ ಕನ್ನಡಿಯಂತಿರಬೇಕು. ಸಮಾಜದಲ್ಲಿ ಕುಂದುಕೊರತೆಗಳು ಕಂಡು ಬಂದಾಗ ಅವುಗಳ ಮೇಲೆ ಬೆಳಕು ಚೆಲ್ಲುವ ಮೂಲಕ ಸ್ವಸ್ಥ ಸಮಾಜದ ನಿರ್ಮಾಣಕ್ಕೆ ಮಹತ್ವದ ಕೊಡುಗೆಯನ್ನು ನೀಡಬೇಕು ಎಂದರು.
ಹತ್ರ ಹೇಳಿದಾಗೆ ಒಬ್ಬ ವ್ಯಕ್ತಿ ತನ್ನ ಯಾವುದೇ ಪಾರ್ಟಿಯವನಾಗ್ಲಿ ಅವನು ತನ್ನ ಪತ್ರಕರ್ತನಾಗಿರ್ಬೇಕಂತ ಯೋಚನೆ ಮಾಡ್ತಾನೆ. ಆದ್ರೆ ಪತ್ರಕರ್ತ ಅವರ ಪತ್ರಕರ್ತನಾಗಿರದೆ ಅವರ ಏನು ಇದಾಗಿರದೆ ಒಂದು ತಕ್ಕಡಿಯನ್ನು ಕರೆಕ್ಟ್ ಆಗಿ ತೂಗಿಸ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಾನಂತ ಹೇಳಿದ್ರೆ ಆ ಎರಡು ತಕ್ಕಡಿಗಳ ಎರಡು ಏನಿದೆ ಆ ಎರಡು.
ಕರ್ತರು. ಯಾಕಂದ್ರೆ ಓಟಿಗೆ ನಿಲ್ಲಿಲ್ಲ, ಓಟಿಗೆ ನಿಂತು ವಿನ್ ಆಗುವ ಪ್ರಮಾಣ ವಚನ. ನೀವು ಅನಧಿಕೃತ ಶಾಸಕರು. ಹಾಗಾಗಿ ಪತ್ರಕರ್ತರು ಯಾರು ಚುನಾವಣೆಗೆ ನಿಂತ ಕೂಡಲೇ ನಾವು ಹೆಚ್ಚಿಗೆ ಸೇವೆ ಮಾಡ್ತೇವೆ ಅಂತೇಳಿ ಸುಮ್ಮನೆ ನಮಗೆ ಇದರಲ್ಲೇ ಅವಕಾಶಗಳಿದೆ. ನಮ್ಮ ಎಲ್ಲರೂ ಎಲ್ಲ ಪಕ್ಷದವರು, ಅವರ ಪಕ್ಷ ಸಿದ್ಧಾಂತ, ಜಾತಿ, ಮತ, ಧರ್ಮ ಎಲ್ಲ ಬೇರೆ ಬೇರೆ ಇದೆ.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳಿ ಪುರಂದರದಾಸರ ಕೀರ್ತನೆ ನಾವು ಕೇಳಿದ್ದೇವೆ. ಸಮಾಜಕ್ಕೆ ಏನಾದರೂ ಕೊಡುಗೆಯಾಗಿ ಕೊಡಬೇಕು. ಬಹುಶಃ ನಮ್ಮಲ್ಲಿ ಅನೇಕರು ದಾನಿಗಳಿದ್ದಾರೆ, ಆ ರೀತಿ ಸಮಾಜಕ್ಕೆ ಕೊಡುಗೆಯಾಗಿ ಕೊಡ್ತಾ ಇರುವಂತವರು.